ಕಾಣ್ತಾ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಗೆ ಒಂದು ಸಣ್ಣ ವಿಚಾರವನ್ನ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಏನಪ್ಪ ವಿಚಾರ ಇವತ್ತು ಅಂದ್ರೆ, ವಾಟರ್ ಪ್ಯೂರಿಫೈಯರ್ ಈ ಮಾಡೆಲ್ ಇರ್ತದಲ್ಲ, ಕೆಲವೆಲ್ಲ ಬೇರೆ ಬೇರೆ ಮಾಡಲ್ಸ್ಗಳಿದಾವೆ. ಇದು ನಿಮ್ಗೆ ಮಿಷಿನ್ಗಳು ಕಾಣುತ್ತಲ್ಲ, ಈ ಮಾಡಲ್ ಪರ್ಟಿಕ್ಯುಲರ್ ಆಗಿ ಈ ಮಾಡಲ್ ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ನಾನು ಬ್ರ್ಯಾಂಡ್ ನೇಮ್ಗಳು ಹೇಳಲ್ಲ. ನೀವು ಯಾವ್ದೇ ತಗೊಂಡಿರಿ ಬ್ರ್ಯಾಂಡ್ ಅಲ್ಲಿ, ನೀವ್ ಏನ್ ಮಾಡ್ಬೇಕು, ಈ ತರ ಮಾಡಲ್ ಇರೋರು ಏನ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಒಂದ್ 15 ದಿನಕ್ಕೆ ಒಂದ್ಸಲನಾರು ಇಲ್ಲ ಒಂದು ತಿಂಗ್ಳಿಗೆ ಒಂದ್ಸಲನಾರು ನೀವು ಕ್ಲೀನ್ ಮಾಡ್ಕೋಬೇಕು. ಏನ್ ಮಾಡ್ಬೇಕು ಅಂತ ಹೇಳ್ತೀನಿ, ಬನ್ನಿ ಬರ ಮುಂದಕ್ಕೆ. ನೋಡಿ ಸ್ನೇಹಿತರೆ, ಇಲ್ಲಿ ಈ ಕಡೆ ಈ ಕಡೆ ಸ್ಕ್ರೂ ನಾನು ಬಿಚ್ಚಿದೀನಿ ನೋಡಿ. ಸ್ಕ್ರೂಗಳು ಇರ್ತವೆ ಇಲ್ಲಿ, ಸುತ್ತ ಇರುತ್ತೆ ಕೆಲವು, ಇಲ್ಲಿ ಆ ಕಡೆ ಈ ಕಡೆ ಇರುತ್ತೆ. ಬಿಚ್ಕೊಳ್ಳಿ ಸ್ಕ್ರೂನ, ದೂರ ಇಟ್ಕೊಳ್ಳ, ಈ ಸ್ಕ್ರೂಗಳು ಬಿಚ್ಕೊಳ್ಳಿ. ಅದಾದ್ಮೇಲೆ ನೋಡಿ ಹಿಂಗ್ ಎತ್ತಿ ಇದನ್ನ ಎತ್ಬಿಟ್ಟು ಇದನ್ನ ಹಿಂಗ್ ಇಟ್ಬಿಡಿ, ಸೈಡ್ಗೆ ಇಟ್ಬಿಟ್ಟು ನೋಡಿ. ಮನೆಗಳಲ್ಲೇ ನೀವು ಕ್ಲೀನ್ ಮಾಡ್ಕೊಳ್ಳಲ್ಲ, ಇದು ನಾವು ಜಸ್ಟ್ ಇಷ್ಟು ಕಾಣಿಸ್ತಾ ಇದೆ. ಇನ್ನೂ ಕೆಲವು ಮನೆಗಳಲ್ಲಿ ಜಿರ್ಲೆ ಗಿರ್ಲೆ ಎಲ್ಲ ಬಿದ್ದೋಗಿರುತ್ತೆ. ದಯವಿಟ್ಟು ನೀವು ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಎಷ್ಟಿದೆ ತೋರಿಸ್ತೀನಿ ನಿಮ್ಗೆ. ನೋಡಿ ಎಷ್ಟು ಈ ನೀರನ್ನ ಕುಡಿತಾ ಇರ್ತೀರಾ, ಫಿಲ್ಟರ್ ನೀರು ಅಂತ ಈ ನೀರ್ ಕುಡಿತಾ ಇರ್ತೀರಾ, ಎಷ್ಟು ಗಲೀಜಾಗಿದೆ ನೋಡಿ ಟ್ಯಾಂಕ್ ಎಲ್ಲ. ದಯವಿಟ್ಟು ತಿಂಗ್ಳಿಗೆ 2 ಸಲನಾದ್ರೂ ನೀವು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಈ ಮಾಡಲ್ ನಾನು ಈ ಪರ್ಟಿಕ್ಯುಲರ್ ಆಗಿ ಈ ಮಾಡಲ್ ಹೇಳ್ತಾ ಇದೀನಿ. ಬೇರೆ ಮಾಡಲ್ ಎಲ್ಲ ಟ್ಯಾಂಕ್ ಈಚೆ ಬರುತ್ತೆ, ನಡೆಯುತ್ತೆ. ಬಟ್ ಈ ಮಾಡಲ್ ಇದೆಯಲ್ಲ, ಈ ಮಾಡಲ್ ನಿಮ್ಗೆ ಏನ್ ಬಿದ್ರುನು ಏನಾದ್ರೂನು ನಿಮ್ಗೆ ಏನು ಗೊತ್ತಾಗಲ್ಲ. ದಯವಿಟ್ಟು ಈ ಮಾಡಲ್ ಇರೋರು ಮನೇಲಿ ನೋಡಿ, ಇವಾಗ್ಲೇ ಬೇಕಾದ್ರೆ ನಿಮ್ಗೆ ತೆಗ್ದು ನೋಡ್ಕೊಳ್ಳಿ, ನೀವೇ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಸುಮ್ನೆ ಕಂಪ್ನಿಯವರು ಟೆಕ್ನಿಷಿಯನ್ ಬರೋವರೆಗೂ ವೇಟ್ ಮಾಡಕ್ ಹೋಗ್ಬೇಡಿ, ನೀವೇ ಕ್ಲೀನ್ ಮಾಡ್ಕೊಂಡ್ರೆ ಒಳ್ಳೇದು. ನೀವು ನೋಡಿ ಈ ತರ ಪ್ರಾಬ್ಲಮ್ ಇರುತ್ತೆ. ನೀವು ಟೆಕ್ನಿಷಿಯನ್ ಬಂದಾಗ ಕ್ಲೀನ್ ಮಾಡ್ಸೋದೆಲ್ಲ ಬಿಟ್ಟು ನೀವೇನೆ ಯಾರು 2 ಸ್ಕ್ರೂ ಬಿಚ್ಚಿದ್ರೆ ಬರುತ್ತೆ, ನೀವೇ ಬಿಚ್ಚಿ ಕ್ಲೀನ್ ಮಾಡ್ಕೋಬಹುದು. ಅದಂತ ದೊಡ್ಡದೇನಲ್ಲ. ನಿಮ್ಗೆ ನಾನು ಅದು ಮುಂದಿನ ದಿನಗಳಲ್ಲಿ ಪೂರ್ತಿ ಹೇಳ್ತೀನಿ ಹೇಗ್ ಬಿಚ್ಚಿ ಹೆಂಗ್ ಮಾಡ್ಬೇಕು ಅಂತ. ಸಿಂಪಲ್, ಇಲ್ಲಿ 2 ಸ್ಕ್ರೂ ಬಿಚ್ಚಿ ಈ ಬಾಡಿ ಮೇಲೆ ಕೆತ್ತಿ ಬರುತ್ತೆ. ತೊಳೆದ್ಬಿಟ್ಟು ತಿರ್ಗಾ ಹುಣ್ಸೆಹಣ್ಣು ಸೋಡಾ, ಸಾರಿ ನಿಂಬೆಹಣ್ಣು ಸೋಡಾ ಹಾಕಿ ತೊಳಿರಿ, ಏನು ಪ್ರಾಬ್ಲಮ್ ಆಗಲ್ಲ. 15 ದಿನಕ್ಕೆ ಇಲ್ಲ ಒಂದು ತಿಂಗಳು ಒಂದ್ಸಲನಾರು ಮಾಡ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಏನು ದುಡ್ಡು ಕೊಡ್ಬೇಕಾಗಿಲ್ಲ.